ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸ್ರು ಹಳ್ಳಪ್ಪ ಯಾದವ್ ಸರ್.
ಹಳ್ಳೆಪ್ಪ ಯಾದವ್.
ಹಾಂ ಸರ್.
ಯಾವ ಊರು ಸರ್?
ಮುಡ್ಬೋಳು ಸರ್.
ಮುಡ್ಬೋಳು.
ಹಾಂ ಸರ್.
ಯಾವ district?
ಶ district Yadgir sir. ಹಾಂ sir.
Yadgir district, Shahapur taluk.
Shahapur Taluk sir.
Okay sir, okay.
ಹಾಂ ಸರ್.
ನೀವು ನಮ್ಮ ಕಂಪ್ನಿದು ಧನ್ವಂತ್ರಿ ಕಂಪ್ನಿದು ಆರ್ ಪಿ ಎಸ್ ಯೂಸ್ ಮಾಡಿರಿ?
ಹಾಂ ಸರ್, ಎರಡು ಸರ್ ಹೊಡೆದ್ವಿ ಸರ್.
ಆರ್ ಪಿ ಎಸ್ ಎರಡು ಸಾರಿ ಯೂಸ್ ಮಾಡಿರಿ.
ಹಾಂ, ಎರಡು ಸರ್. ಹಾಂ ಹಾಂ ಸರ್.
ಯಾವ ಬೆಳೆಗೆ? ಹತ್ತಿಗೆ.
ಹತ್ತಿ ಸರ್.
ಹತ್ತಿಗೆ ಎರಡು ಸಾರಿ ಯೂಸ್ ಮಾಡಿರಿ.
ಹಾಂ ರೀ ಸರ್.
ಎರಡು ಸಾರಿ ಯೂಸ್ ಮಾಡಿದ್ಮೇಲೆ ನಿಮ್ಗೆ ಏನು ಅಭಿಪ್ರಾಯ ಅದು?
ನಮಗೂ ಸರ ಬ್ಯಾ ಸರಿಯಾಗಿ ಬಂದ ಸರ, ಬೆಸ್ಟ್ ಬಂದದ.
ಹ್ಞೂ ಹ್ಞೂ ಏನು ಹ್ಞೂ ಪ ಫಲ ಉದುರಿಲ್ಲ, ಕಾಯಿ ಚಲೋ ಕಾಯಿ ಆಗ್ಯಾವ, ಗಿಡನೂ ಹೈಟ್ ಆಗ್ಯದ, ಚಂದ.
ಗಿಡ ಹೂವು ಏನು ಫಲ ಉದುರಿಲ್ಲ ಸರ್. ಕೆಳಗೆ ಎಷ್ಟು ಕಾಯಿ ಆಗ್ಯದ ಸರ್. ಉದುರಿಲ್ಲ ಸರ್, ಕಾಯಿ ಚಲೋ ಆಗ್ಯದ ಸರ್. ಗಿಡ ಹೈಟ್ ಆಗ್ಯದ ಸರ್.
ರೋಗ ಪಾಗ ಏನು ಬಂದಿಲ್ಲ?
ಹಾಂ, ರೋಗ ಏನಿಲ್ಲ ಸರ್, ರೋಗ ಇಲ್ಲ ಸರ್.
ಹ್ಞೂ ಕಾಯಿ ಎಷ್ಟು ಗಿಡಕ್ಕೆ ಎಷ್ಟು ಕಾಯಿ ಆಗ್ಯಾವ ಸರ್?
ಗಿಡಕ್ಕೆ ನಲ್ವತ್ತು ಐವತ್ತು ಅವ ಸರ್ ಈಗ.
ನಲ್ವತ್ತೈವತ್ತು ಕಾಯಿ ಆಗ್ಯಾವ.
ಹಾಂ ಹಾಂ ಸರ್.
ಹ್ಞೂ ಮತ್ತು ಇದು ಎರಡನೇ ಸಾರಿ ಯೂಸ್ ಮಾಡಿ, ಎರಡು ಎರಡನೇ ವರ್ಷ ಹಾಂ, ಹೋದ ಸಾರಿನೂ ಯೂಸ್ ಮಾಡಿರಿ, ಈ ಸಾರಿನೂ ಯೂಸ್ ಮಾಡಿರಿ.
ಹಾಂ, ಎರಡು ಸ್ಪ್ರೇ ಮಾಡೀವಿ ಸರ್, ಎರಡು ವರ್ಷ ಆಯ್ತು ಸರ್. ಹಾಂ ಸರ್, ಈ ಸರ್ನೂ ಯೂಸ್ ಮಾಡಿ ಸರ್. ಹಾಂ ಸರ್.
ನೀವು ಮತ್ತು ರೈತ್ರಿಗೂ ಹೇಳಿರಿ ಏನು ರೈತ್ರಿಗೆ ಹೊಡಿ ಅಂತೇಳಿ?
ಹಾಂ, ರೈತ್ರಿಗೆ ಕೊಟ್ಟಿವಿ ಸರ್, ರೈತ್ರಿಗೆ ಹೇಳಿ ಸರ್.
ಎಷ್ಟು ಸುಮ್ಮನೆ ನಿಮ್ಮ ಅಂದಾಜು, ನಿಮ್ಮ ಅಂದಾಜು?
ಮಿನಿಮಮ್ ಸರ ಒಂದು ನೂರು ನೂರು ಲೀಟ್ರ್ ಮೇಲೆ ಹೋಗ್ಯದ ಸರ್ ನಮ್ಮಲ್ಲಿ.
ನೀವು ನೂರು ಲೀಟ್ರ್ ರೈತರಿಗೆ ಪ್ರಮೋಟ್ ಮಾಡಿರಿ, ಕೊಟ್ಟಿರಿ ರೈತರಿಗೆ, ಅವ್ರಿಗೂ ಒಳ್ಳೆ ರಿಸಲ್ಟ್ ಬಂದದ.
ಹಾಂ ಸರ್, ಹಾಂ ಕೊಡ್ಸಿ. ಹಾಂ ಸರ್, ಹಾಂ ಕೊಟ್ಟಿವಿ ಸರ್. ಬಂದು ಸರ್.
ನೀವು ಯೂಸ್ ಮಾಡಿರಿ.
ಹಾಂ ಸರ್.
ಎಷ್ಟು ಎಕರೆ ಅದು ನಿಮ್ದು ಇದು?
ನಮ್ಮದು ಸರ ಇದು ಪ್ಲಾಟ ಮೂರುವರೆ ಎಕರೆ ಸರ್.
ಮೂರುವರೆ ಎಕರೆಗೆ ನೀವು ಯೂಸ್ ಮಾಡಿರಿ. ಇಲ್ಲಿ ಇಲ್ಲಿ ಯೂಸ್ ಮಾಡಿರಿ.
ಹಾಂ ಏನು ಸರ್. ಟೋಟಲ್ ಸರ್ ಹದಿನಾಲ್ಕು ಎಕರೆಗೆ ಯೂಸ್ ಮಾಡಿ ಸರ್.
ಟೋಟಲ್ ಹದಿನಾಲ್ಕು ಎಕರೆ ಯೂಸ್ ಮಾಡಿರಿ.
ಹದಿನಾಲ್ಕು ಎಕರೆಗೆ ಯೂಸ್ ಮಾಡಿ ಸರ್. ಹಾಂ ಸರ್.
ಓಕೆ, ಹದಿನಾಲ್ಕು ಎಕರೆ ಆರ್ ಪಿ ಎಸ್ ನಮ್ದು, ಆರ್ ಪಿ ಎಸ್ ಧನ್ವಂತ್ರಿ ಕಂಪ್ನಿದು R P S seventy six use ಮಾಡಿರಿ.
ಹಾಂ ಸರ್. ಹಾಂ ಹಾಂ ಯೂಸ್ ಮಾಡೀವಿ ಸರ್. ಹಾಂ ಹಾಂ ಸರ್,
ರೈತರಿಗೂ ನೀವು ಪ್ರಮೋಟ್ ಮಾಡತ್ತೀರಿ.
ಕೊಟ್ಟಿವಿ ಸರ್. ಹಾಂ ರೀ.
ಓಕೆ ಓಕೆ. ನಿಮ್ಮ ಮತ್ತೇನೆಲ್ಲ ಗಿಡ ಚಲೋ ಅದ, ಹಾಂ, ರೋಗ ಇಲ್ಲ?
ಏನಿಲ್ಲ ಸರ್, ಬೆಸ್ಟ ಸರ್. ಗಿಡ ಏನಿಲ್ಲ ರೀ, ಏನು ರೋಗ ಇಲ್ಲ, ಏನಿಲ್ಲ ಸರ್.
ಹ್ಞೂ, okay okay sir, thank you.
ಹ್ಞೂ ಹದಿನಾಲ್ಕು.